Chaitrali?
Sanya, speaker speaker.
Hello Chaitrali.
Hello Sanya. ಅಯ್ಯೋ, thank God for Samrat bro. ಅವರಿಲ್ಲ ಇವತ್ತು ನನ್ನ ಪ್ರಾಣ ಉಳಿತು. ಆ ಗೂಂಡಗಳು ಭಾರಿ ಡೇಂಜರಸ್ ಇದ್ರು.
ಏನ್ ಹೇಳ್ತಿದ್ಯಾ ನೀನು? ಸಾಮ್ರಾಟ್ನಿಂದ ನಿನ್ ಪ್ರಾಣ ಉಳಿತಾ ಅಂದ್ರೆ ಎಲ್ಲಿದ್ಯಾ ನೀನೀಗ?
ನೀನ್ ಎಲ್ಲಿದ್ಯಾ ಇವಾಗ? ನಾನ್ ನಿನ್ನ ಹತ್ರ ಬಂದು ಎಲ್ಲ ಹೇಳ್ತೀನಿ.
ಕೂತ್ಕೋ ಕೂತ್ಕೋ, ಒಂದ್ ನಿಮಿಷ. ಹೇಗಿದ್ಯಾ ನೀನು? ಏನಾಯ್ತು ಹೇಳ ನನ್ಗೆ.
ನಿನ್ ಫೋನನ್ನ ಕದ್ದಿದ್ದವನು ಸಾಮಾನ್ಯ ಕಳ್ಳ ಅಲ್ಲ. I am sure ಅವನ್ ದೊಡ್ಡ ಕ್ರಿಮಿನಲ್. ಅವನೊಬ್ಬ ದೊಡ್ಡ ಟೆರರಿಸ್ಟ್ಗೆ ಕೆಲಸ ಮಾಡ್ತಾನೆ. ಆ ಟೆರರಿಸ್ಟ್ ದುಬೈನಲ್ಲಿರ್ತಾನೆ. ಸರ್, I am sure ಅವ್ರದ್ದು ಒಂದು ಹ್ಯೂಮನ್ ಟ್ರಾಫಿಕಿಂಗ್ ದಂಧೆ ಇದೆ. ನಾನು ಅವ್ರ ಕೈಲಿ ಸಿಕ್ಕಾಕೊಂಡಿದ್ದಾಗ ನಾನು ಅವ್ರನ್ನ ಬೇಡ್ಕೋತಿದ್ದೆ. ಪ್ಲೀಸ್ ನನ್ನ ಬಿಟ್ಬಿಡಿ. ನನ್ನ ಫ್ರೆಂಡ್ ಸಾನ್ಯಾ ನನ್ನ ನೆಲೆ ಕರೆದಿದ್ದು. ನನಗೆ ಹೀಗೆಲ್ಲ ಆಗತ್ತೆ ಅಂತ ಗೊತ್ತಿರ್ಲಿಲ್ಲ. ಸಾನ್ಯಾ ತನ್ ಗಂಡ ಸಾಮ್ರಾಟ್ ಬಗ್ಗೆ ಏನೋ ಹೇಳೋದಕ್ಕೆ ಕರೆದಿದ್ದಾಳೆ ಅಂತ ಅನ್ಕೊಂಡಿದ್ದೆ. Please please.
ಏಯ್ ಏ ಹುಡ್ಗಿ, ಯಾರ ಹೆಸರು ಹೇಳ್ತಿದ್ಯಾ? ಯಾರಿದು ಸಾಮ್ರಾಟ್?
ಆಮೇಲೆ ಏನಾಯ್ತು ಚೈತ್ರಾಲಿ?
ನಾನು ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡೆ, ಒಂದು ಸಾರಿ ನನ್ನ ಫೋನ್ನಲ್ಲಿ ಸಾಮ್ರಾಟ್ ಬ್ರೋ ಫೋಟೋ ನೋಡಿ ಅಂತ. ಆಮೇಲೆ ಯಾಕೋ ಗೊತ್ತಿಲ್ಲ, ಅವರು ಸಾಮ್ರಾಟ್ ಫೋಟೋ ನೋಡಿ ಗಾಬರಿ ಆದ್ರು. ಬ್ರೋ ಫೋಟೋನ ಝೂಮ್ ಮಾಡಿ ಈ ಉಂಗ್ರ ನನಗ್ ಅರ್ಥ ಆಗ್ಲಿಲ್ಲ.
ಈ ಉಂಗ್ರ
ಆ ಟೆರರಿಸ್ಟ್ಗಳು ತುಂಬಾ ಹೆದರ್ಕೊಂಡಿದ್ರು. ಯಾಕೆ ಹಾಗ್ ಮಾಡಿದ್ರು ಅಂತ ನನಗ್ ಅರ್ಥನೇ ಆಗ್ಲಿಲ್ಲ. ಆದ್ರೆ ಅವರು ನನ್ನ ಬಿಟ್ಬಿಟ್ರು.
ಅಯ್ಯೋ ಕತ್ತೆಗಳ, ಟೈಗರ್ ಸರಿ ಗೊತ್ತಾದ್ರೆ ಅವರೇ ನನ್ನನ್ನ ಗುಂಡು ಹೊಡೆದು ಸಾಯಿಸ್ಬಿಡ್ತಾರೆ. ಮೇಡಮ್ ಬ್ಯಾಗ್ ತಗೋವಾ, ತಗೊಳ್ಳಿ ಮೇಡಮ್. ಹೋಗಿ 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 ಹೋಗು.
ವಾಟ್? ಇದು ಹೆಂಗ್ ಸಾಧ್ಯ? ಅಂದ್ರೆ ಯಾವ ಮನುಷ್ಯ ಕಳ್ಳನ ಹಿಂದೆ ಓಡೋಕ್ಕೂ ಹೋಗ್ಲಿಲ್ವೋ ಅವನು ಈ ಅಂಡರ್ ವರ್ಲ್ಡ್ ಲೆವೆಲ್ ಟೆರರಿಸ್ಟ್ಗೆ ಹೆಂಗ್ ಗೊತ್ತು? ಮತ್ತೆ ಅವನು ಸಾಮ್ರಾಟ್ನನ್ನ ಟೈಗರ್ ಅಂತ ಯಾಕೆ ಕರಿತಿದ್ದ? ಇವನ್ ಫೋನ್ ಯಾಕೆ ಸ್ವಿಚ್ ಆಫ್ ಬರ್ತಿದೆ? ಎಲ್ಲಿದ್ದಾನ ಇವನು? ಮಮ್ಮಿ, ನನ್ ಗಂಡ ಸಾಮ್ರಾಟ್ ಪವರ್ಫುಲ್ಲಾ? ಅವನು ಅಷ್ಟೊಂದು ಪವರ್ಫುಲ್ ಆಗಿದ್ರೆ ನಮ್ಮ ಮನೇಲಿ ಹೀಗೆ ಅವಮಾನ ಸಹಿಸ್ಕೊಂಡು ಮನೆ ಅಳಿಯನಾಗಿ ಯಾಕಿದ್ದಾನೆ? ಅಯ್ಯೋ ದೇವ್ರೆ, ನನ್ನ ತಲೆಗೆ ನನಗೆ ತಲೆ ಸುತ್ತ ಬರ್ತಿದೆ.
ನಿಜವಾಗ್ಲೂ ಸಾಮ್ರಾಟ್ ಟೈಗರ? ಹಾಗಾದ್ರೆ ಸಾಮ್ರಾಟ್ ಯಾಕೆ ಹೇಡಿಯಂತೆ ಇರ್ತಿದ್ದ? ಆಗ ಆ ಕಳ್ಳನನ್ನ ಯಾಕೆ ಹಿಡಿಲಿಲ್ಲ? ಮತ್ತು ಇದೆಲ್ಲಕ್ಕಿಂತ ದೊಡ್ಡ ಪ್ರಶ್ನೆ, ಅಂಡರ್ ವರ್ಲ್ಡ್ ನ ಭಯಾನಕ ಡಾನ್ ಅನ್ನೇ ನಡುಗಿಸೋ ಸಾಮ್ರಾಟ್ ಯಾಕೆ ಅತ್ತೆ, ಕೆಲಸದವರು ಮತ್ತೆ ಹೆಂಡತಿಯಿಂದ ಬೈಗಳು ತಿಂತಿದ್ದ? ಯಾಕೆ ಬಡವ್ರ ತರ ಜೀವನ ನಡೆಸ್ತಿದ್ದ? ಇದೇ ಪ್ರಶ್ನೆ ಸಾನ್ಯಾಳ ತಲೆಯಲ್ಲೂ ಓಡ್ತಿತ್ತು. ಆಗ್ಲೇ ಅವಳ ತಾಯಿ ಶರ್ಮಿಳಾ ಹೇಳಿದ್ರು,
ಸಾನ್ಯಾ, ನಾನಿದನ್ನೆಲ್ಲ ನಂಬೋಕೆ ಆಗಲ್ಲ. ಅರೆ, ಯಾವ ಕೆಲ್ಸಕ್ಕೂ ಬಾರ್ದವನು, ತನ್ ಮೂಗಿನ ಮೇಲೆ ಕೂತಿರೋ ನೊಣ ಓಡ್ಸೋಕ್ಕೂ ಹೆದ್ರೋನು, ಅವನಿಗೆ ಟೆರರಿಸ್ಟ್ಗಳು ಯಾಕೆ ಹೆದರ್ತಾರೆ? ಆದ್ರೆ ಈ ಹಾಳಾದವನು ಏನೋ ಮುಚ್ಚಿಡ್ತಾ ಇದ್ದಾನೆ, ಅದನ್ನ ಪತ್ತೆ ಹಚ್ಚಬೇಕು. ಏನಾದ್ರೂ ದೊಡ್ಡ ಅನಾಹುತ ಆಗೋಕ್ಕೂ ಮುಂಚೆ ಕಂಡ್ ಹಿಡಿಲೇಬೇಕು. ಸಾನ್ಯಾ, ನಡಿ ಮನೆಗೆ. ಮನೇಲಿ ಹೊದ್ಕೊಂಡು ಮಲ್ಗಿರ್ತಾನೆ, ನಡಿ.
ಸಾನ್ಯಾ ಮತ್ತು ಅವಳ ತಾಯಿ ಶರ್ಮಿಳಾ ಮನೆಗೆ ಬಂದ್ರು. ಆದ್ರೆ ಅಲ್ಲೂ ಸಾಮ್ರಾಟ್ ಇರ್ಲಿಲ್ಲ.
ಮಾ, ಈ ಸಾಮ್ರಾಟ್ ಎಲ್ ಸತ್ತ?
ಸಾಮ್ರಾಟ್ನ ನಿಜವಾದ ಮುಖ ಯಾವುದು ಅಂತ ಯೋಚಿಸ್ತಾನೆ ಸಾನ್ಯಾ ಇಡೀ ರಾತ್ರಿ ಕಳೆದ್ಲು. ಅವಳು ಸುಮಾರು ಸಲ ಸಾಮ್ರಾಟ್ಗೆ ಫೋನ್ ಮಾಡೋಕೆ ಟ್ರೈ ಮಾಡಿದ್ಲು. ಅವಳಿಗೆ ಏನೇನೋ ಯೋಚನೆಗಳು ಬರ್ತಿದ್ವು. ಸಾಮ್ರಾಟ್ಗೆ ಏನಾದ್ರೂ ಆಯ್ತಾ, ಅಥವಾ ಸಾಮ್ರಾಟ್ ಒಬ್ಬ ಟೆರರಿಸ್ಟಾ, ಅಥವಾ ಡಾನ್ ಇರ್ಬೋದಾ? ಬೆಳಿಗ್ಗೆ ಸಾಮ್ರಾಟ್ ವಾಪಸ್ ಬಂದ ತಕ್ಷಣ ಸಾನ್ಯಾ ಅವನ್ ಜೊತೆ ಮಾತಾಡ್ಬೇಕು ಅಂದ್ಕೊಂಡ್ಲು. ಚೈತ್ರಾಲಿ ಹೇಳಿದ್ದು ನಿಜನಾ ಅಥವಾ ಅದು ಅವಳ ತಪ್ಪು ತಿಳುವಳಿಕೆನಾ ಅಂತ ತಿಳಿಬೇಕಿತ್ತು. ಆದ್ರೆ ಸಾನ್ಯಾ ಇವತ್ತು ಅವಸರದಲ್ಲಿದ್ಲು. ಯಾಕಂದ್ರೆ ಅವಳು ತನ್ನ ಗಂಡನಿಗಿಂತ ಹೆಚ್ಚು ಇಷ್ಟಪಡ್ತಿದ್ದ ಚಿರಾಗ್ ಅನ್ನೋನು ಇವತ್ತು ಮನೆಗೆ ಬರ್ತಿದ್ದ.
ಏನಾಯ್ತು ರಾಮಣ್ಣ?
ಹೋಗು, ಮಾರ್ಕೆಟಿಂದ ಈ ಐಟಮ್ಸ್ನ ತಗೊಂಡ್ ಬಾ. ಇವತ್ತು Sania madam office friend Chirag ಬರ್ತಿದ್ದಾರೆ. ಯಾವಾಗ್ಲೂ ರಾತ್ರಿ ಲೇಟಾಗಿ ಅವ್ರ ಜೊತೆನೆ ಬರೋದವ್ರು. ಈಗ ನೀನು ಅವ್ರ ಗಂಡ, ಈಗ ನೀನೇ ಅವ್ರ ಫ್ರೆಂಡ್ನ ಕೂಡ ನೋಡ್ಕೋಬೇಕು.
1 kg ಅಕ್ಕಿ, 1 kg ಹಿಟ್ಟು, ಜುಕೀನಿ, ಅವೋಕಾಡೋ, ಇದೆಲ್ಲ ಚೈನೀಸ್ ಥರ ಇದೆಯಲ್ಲ.
ಸಾಮ್ರಾಟ್ಗೆ ಈ ಕೆಲಸದವನು ಈ ಮನೇಲಿ ತುಂಬಾ ವರ್ಷಗಳಿಂದ ಇದ್ದಾನೆ ಅಂತ ಗೊತ್ತಿತ್ತು. ಇನ್ನು ಆ ಮನೇಲಿ ಅವನಿಗೆ ಸಾಮ್ರಾಟ್ಗಿಂತಲೂ ಹೆಚ್ಚು ಗೌರವವಿತ್ತು. ಆಗ್ಲೇ ಸಾಮ್ರಾಟ್ನ ಫೋನ್ ರಿಂಗ್ ಆಯ್ತು. ಸ್ಕ್ರೀನ್ ಮೇಲೆ ನಂಬರ್ ನೋಡಿ ಅವನು ಬೆಚ್ಚಿ ಬಿದ್ದ. ಯಾಕಂದ್ರೆ ಆ ನಂಬರ್ ಟರ್ಕಿಯಿಂದ ಬಂದಿತ್ತು.
ಸಾರಿ.
ಏ ಕುರುಡ, ಕಣ್ ಕಾಣ್ಸಲ್ವಾ? ನನ್ನನ್ನ ಡಿಕ್ಕಿ ಹೊಡಿಯಕ್ ನಿನ್ಗೆ ಎಷ್ಟು ಧೈರ್ಯ? ಹಾ,
ಏನ್ ಮಾಡ್ತಾ ಇದ್ದೀರಾ ನೀವು? ಬಿಡಿ ಮಗನೇ, ನೀನ್ ಯಾರಿಗ್ ಡಿಕ್ಕಿ ಹೊಡೆದಿದ್ಯಾ ಅಂತ ಗೊತ್ತಾ ನಿನಗೆ? ಗಜ್ಜು ಭಾಯ್ ಹೆಸರು ಕೇಳಿದ್ಯಾ? ಈಗ ಡಿಕ್ಕಿ ಹೊಡೆದಿದ್ಯಾ, ದಂಡ ಕಟ್ಟೆ ಹೋಗ್ಬೇಕು ನೀನು, ಗೊತ್ತಾಯ್ತಾ?
ಲೇ, ಇವನು ಅದೇ ಮನೆ ಅಳಿಯ ಅಲ್ವಾ? ಕೋಟಿ ಅಧಿಪತಿ, ಸುಂದರ ಹೆಂಡತಿ ಇರೋನು. ಆ ಒಂದು ಕೆಲಸ ಮಾಡೋಣ ರಾಜ, ಇವತ್ತು ಇವನ್ನ ಕಿಡ್ನಾಪ್ ಮಾಡ್ಬಿಡೋಣ. ಅದೇ ನೆಪದಲ್ಲಿ ಅವನ ಹೆಂಡ್ತಿನೂ ನಮ್ಮ ಅಡ್ಡು ಕರ್ಸ್ಕೊಳ್ಳೋಣ. ಇಡೀ ರಾತ್ರಿ ಪಾರ್ಟಿನೇ ಪಾರ್ಟಿ.
ಸಾಮ್ರಾಟ್ನ ಫೋನ್ ಮತ್ತೆ ರಿಂಗ್ ಆಯ್ತು. ಪದೇ ಪದೇ ಫೋನ್ ರಿಂಗ್ ಆಗೋದನ್ನು ನೋಡಿ ಗಜ್ಜು ಸಾಮ್ರಾಟ್ನಿಂದ ಫೋನ್ ಕಸಿದ್ಕೊಂಡ್ಬಿಟ್ಟ. ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ tiger returns ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ.